ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಕನಾಯಕ ವಿಶ್ವ ಟಿವಿಗೆ ಸ್ವಾಗತ ಸುಸ್ವಾಗತ. ಸಿದ್ಲಿಂಗ್ ಕಾಂಬ್ಳೆ ಇವರ ಸಾರಥ್ಯದಲ್ಲಿ ಮೂಡಿ ಬಂದಿರುವ ಸುದ್ದಿ ಮಾಧ್ಯಮ. ಸಿಂಗಾಪುರ ಮಾದರಿಯಲ್ಲಿ ನಿರ್ಮಿಸಿದ ಜಮಖಂಡಿ ಬಸ್ ನಿಲ್ದಾಣ ಸಾರ್ವಜನಿಕ ಶೌಚಾಲಯದಲ್ಲಿ ನಿಗದಿ ದರಕ್ಕಿಂತ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿರುವುದು ಕಂಡುಬಂದಿದೆ. ನಾಗರಿಕರು ಪ್ರಶ್ನಿಸಿದಾಗ ಶುಲ್ಕ ವಸೂಲಿಗೆ ನೇಮಕಗೊಂಡ ವ್ಯಕ್ತಿ ಪ್ರಶ್ನೆ ಮಾಡಿ ಸಾರ್ವಜನಿಕರ ಮೇಲೆ ಎದುರಾಡುತ್ತಿದ್ದಾನೆ. ಜಮಖಂಡಿ K S R T C bus stand ದಿನವೂ ನೂರಾರು ಬಡ ಕಾರ್ಮಿಕರು, ರೈತರು, ಪ್ರಾಮಾಣಿಕರು, ಮಹಿಳೆಯರು ಮತ್ತು ವಿದ್ಯಾರ್ಥಿಗಳು ಬಸ್ ಸ್ಥಳವಾಗಿದ್ದು, ಇಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ನಿರ್ಮಿಸಿದ ಶೌಚಾಲಯ ಇದಾಗಿದ್ದು, ಈ ವಿವಾದ ಕೇಂದ್ರ ಬಿಂದುವಾಗಿದೆ. ಪ್ರಾಮಾಣಿಕರ ಪ್ರಕಾರ ಸರ್ಕಾರ ನಿಗದಿಪಡಿಸಿದ ಶುಲ್ಕಕ್ಕಿಂತ ಹೆಚ್ಚು ಹಣ ವಸೂಲಿ ಮಾಡಲಾಗಿದ್ದು, ದರದ ಜಾಸ್ತಿ ಇದೆ ಎಂದು ಕೇಳಿದವರಿಗೆ ದುರ್ವರ್ತನೆ ತೋರಿಸಿದ್ದಾರೆ. ಈ ಸಂಬಂಧದ ನಾಗರಿಕರ ಪ್ರಶ್ನಿಸಿದಾಗ ವಸೂಲಿಗೆ ಜವಾಬ್ದಾರಿಯಾದ ಸಿಬ್ಬಂದಿ ಅಸಭ್ಯವಾಗಿ ವರ್ತಿಸಿ ಬೆದರಿಕೆ ಹಾಕುತ್ತಿದ್ದಾನೆ. ಸ್ಥಳೀಯರು, ಬಡವರು, ಕಾರ್ಮಿಕರು ಬಸ್ ಸ್ಟ್ಯಾಂಡಿಗೆ ಬರುತ್ತೇವೆ, ಇಲ್ಲಿ ಹೀಗೆ ಅಕ್ರಮ ದರ ಮಾಡುವುದು ಅನ್ಯಾಯ ಎಂದು ಆಕ್ರೋಶಪಡಿಸಿದ್ದಾರೆ. ಈ ಘಟನೆ ಬಳಿಕ ನಾಗರಿಕರು ಕೆಎಸ್ಆರ್ಟಿಸಿ ಅಧಿಕಾರಿಗಳ ಗಮನಕ್ಕೆ ವಿಷಯವನ್ನು ತಂದಿದ್ದು, ಅಕ್ರಮ ವಸೂಲಿಯನ್ನು ತಡೆಯಲು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ವರದಿ ಸಿದ್ಲಿಂಗ್ ಕಾಂಬ್ಳೆ.
ಅಲ್ಲ, ಅವ್ರ ಹಚ್ಚಾರ್ಲಿ ಅಲ್ಲಿ ರೇಟ್ ಬೇಡ ಐತಿ.
ನಮಸ್ಕಾರ ಸರ್.
ಹಾ
ಟಾಯ್ಲೆಟ್ಗೆ ಒಂದ್ ರೂಪಾಯಿ ಕೊಡ್ಬೇಕು, ರೆಸ್ಟಿಗೆ ಏನೋ ಒಂದ್ ರೂಪಾಯಿ ಇಲ್ಲ.
ನಾ ಪತ್ರಕರ್ತ ಸರ್, ರಾಜ್ಯಾಧ್ಯಕ್ಷ ಮಾತಾಡ ಸರ್, ರವಿ ದೊಡ್ಡಮನ್ ಅಂತೇಳಿ ಸರ್.
ತಲೆ ಐತಲ್ಲನ್ರಿ, ಉಚಿತ ಅಂತ ಹೇಳಿ ಅವರ ಬೋರ್ಡ್ ಹಾಕ್ಯಾರ ಅದು.
ಇಲ್ಲಿ
ಈಗ ನೀವು ಎಷ್ಟು ಏಸಲ ಕೊಟ್ರಿ ರೊಕ್ಕ ಕೊಟ್ಟು ಹೋಗಿರೇನು ರೀ?
ಇವರು ಹೆಣ್ಮಕ್ಳಿಗೆ ಹುಚ್ಚೋ ಇಲ್ಲಕ್ಕ ಹತ್ತು ರೂಪಾಯಿ ತೊಗೊಳಕತ್ತಾನ್ರಿ ಅವ.
ಹಾ ಹೇಳ್ರಿ, ನಾಲ್ಕೈದು ಸಲ ಕೊಟ್ಟನ್ನ ಬಂದಾಗ.
ಹಾಂ, ಈಗ ರೊಕ್ಕ ಇಲ್ಲ ಅಂದ್ರೆ ಬಿಡಂಗಿಲ್ಲನು ರೀ?
ಬೋರ್ಡ್ ಹಾಕ್ಯಾರ ಸರ್.
ಹಾ,
ಈಗ ಹತ್ತು ರೂಪಾಯಿ
ರೊಕ್ಕ ಇಲ್ಲ ಅಂದ್ರೆ ಬಿಡಂಗಿಲ್ಲ.
ಇಲ್ಲ, ಬಿಡಂಗೇ ಇಲ್ಲ ಅಲ್ಲಿ ಒಳಗನ.
ನಾವು ಮುಂದೆ ಹೋದ್ರ ಪಾಪ ಅವ್ರ ಒಳಗ
ಇಲ್ಲಿ ಮಾತಾಡತ್ತಾರ.
ಹಾಂ, ಎಷ್ಟು ರೂಪಾಯಿ ತೊಗೋತಾರೆ ರೀ?
ಅವ್ರು ಹೊಳ್ ಕೊಡೋಣ ಹೊಳ್ ಕೊಡೋಣ ಅವ್ರು ತಗೊಳಗೇನ್ ಸರ್.
ಹತ್ತು ರೂಪಾಯಿ ತಗೋತಾನ ರೆಸ್ಟಿಗೆ ಹೋತ,
ಬರೀ ಎಷ್ಟು ಗಟ್ಟ ರೀ?
ರೆಸ್ಟಿಗೆ ಹೋತ, ಟಾಯ್ಲೆಟ್ ಹೋದ್ರ ಹೋತ.
ಇಲ್ಲಿ ಇಲ್ಲಿ ಕೊಡ್ ಕೊಡ್ತಾನ ನೋಡಿ ಸರ್, ಮಾತಾಡ್ರಿ ಅವ್ನು ನೋಡು.
ಬಂದ್ ಮಾಡೋಣ ಮತ್ತೆ ಐತಲ್ಲ.
ಹಲೋ ಸರ್, ನಮಸ್ತೆ. ನಿಂದ್ರಪ್ಪ, ಮಾತಾಡತ್ತಾರ ಸಾಹೇಬ್ರು. ಎಲ್ಲರಿಗೂ ಹಂಗ ಆಕತ್ರ
ರೆಸ್ಟಿಗೆ ರೊಕ್ಕ ಇಲ್ರಿ.
ಹಾ, ಮತ್ತೆ
ಅಲ್ಲಿ ಸಾಹೇಬ್ರ.
ಎಷ್ಟು ತೊಗೊಂತಾರೆ ನಿಮ್ಮ ಕಡೆ ರೀ?
ಹತ್ತತ್ತು ರೂಪಾಯಿ ಒಬ್ಬೊಬ್ರಿಗೆ ಹತ್ತತ್ತು ರೂಪಾಯಿ ತಗೋತಾರ್ರಿ.
ರೆಸ್ಟಿಗೆ ಅಟ್ಟನ್ ರೀ?
ರೆಸ್ಟಿಗೆ ಬಿ ಆಗ್ಲಿ, ಟಾಯ್ಲೆಟ್ ಹೋದ್ರೆ ಹತ್ತತ್ತು ರೂಪಾಯಿ ಕಂಪಲ್ಸರಿನೇ ಐತ್ರಿ.
ಕಂಪಲ್ಸರಿ ಹತ್ತು ರೂಪಾಯಿ ಐತೆ ರೀ ಇಲ್ಲಿ.
ಈ ರೆಸ್ಟಿಗೆ ಹತ್ತು ರೂಪಾಯಿ, ಟಾಯ್ಲೆಟ್ಗೆ ಹತ್ತು ರೂಪಾಯಿ ರೀ.
ಹಾ, ಐದ್ ರೂಪಾಯಿ ತಗೊಂಡ್ರೆ ತಗೊಳಂಗಿಲ್ರಿ.
ಟಾಯ್ಲೆಟ್ಗೆ ಹತ್ತು ರೂಪಾಯಿ ರೀ.
ಹ್ಞೂ.
ಏನಂತನ್ರ ಐದು ರೂಪಾಯಿ ತಗೊಂಡ್ರ?
ಹಾ, ಇಲ್ಲತ್ರಿ, ಒಟ್ಟ ಕಬಲ ಇಲ್ರಿ.
ಇಲ್ಲ ಅಂತಾರೆ ಅವ್ರು, ತಗೊಳ್ರಿ ಅವ್ರು. ಹತ್ತು ರೂಪಾಯಿ
ಏನಪ್ಪ?
ಹಾ, ಹತ್ತು ರೂಪಾಯಿನ ಅಂತನ್ರಿ.
ಕಂಪಲ್ಸರಿ ತಗೋತಾರ.
ಹ್ಮ್ ಬಂದ್ ಯಾಕೆ ಮಾಡ್ತಿ? ಚಾವಿ ಹಾಕ್ಬೇಡ ನೀ. ಚಾವಿ ಹಾಕ್ಬೇಡ, ಬಂದ್ ಕೂತೋಲಿ.
ಏ ಚಾ ಬಂದ್ ಹೆಂಗ್ ಮತ್ತೆ ಚಾವಿ ಬಿಟ್ಟು ಬಿಡ.
ಹಾ,
ಹಾಕ್ಬೇಡ ಗೌರ್ಮೆಂಟ್.
ಎಷ್ಟ್ ಸಲ ನನ್ಗ ರೊಕ್ಕ ಚಿಲ್ಲರ್ ಇಲ್ಲ ಅನ್ನಂಗಿಲ್ಲ. ಎಷ್ಟ್ ಸಲ ಮಾಡ್ತಾರೆ ಕಳ್ಸಿದಿ ನಾನು.
ಏನಪ್ಪ, ಮಂದ್ ಬರಲ್ಲ ಬಂದು ಇದಕ್ಕ ಹಂಗಂದ್ರೆ ಹೆಂಗದ? ಹಾ, ಕರೆಕ್ಟ್ ನಾನೇ ಕೊಟ್ಟೇನ್ರಿ. ಏ ಸರಿ ಕೊಟ್ಟೇನಿ. ದುಡ್ಡಿದ್ರೆ ಬಂದಿರ್ತಾವ, ಒಂದ್ ಹತ್ತು ರೂಪಾಯಿ ಇರ್ತಾವ, ಇರಂಗಿಲ್ಲ.
ಬಾ ಅಲ್ಲಿ ಕಂಟ್ರೋಲ್ ತಿಂದು ಬರೋಣ ಬಾ. ಮತ್ತೆ ರೊಕ್ಕ ಇಸ್ಕೊರತ್ತವ್ರ, ಹೊರ್ಮ ಹೊರ್ಮಾಡ್ ರೊಕ್ಕ.
ನೀವೇ ಊಟ ಮಾತಾಡು. ಅಲ್ಲ, ನೀ ಮತ್ತೆ ಅಲ್ಲ, ಕನ್ನಡದಾಗ ಮಾತಾಡು.
ಟಿವಿ ನೈನ್ ಕಳಿಸ್ತೀನಿ, ಸದ್ಯ ಬರ್ತೈತಿ.
ನಾವು ಸಾಹೇಬ್ರು ಹೇಳ್ತೇವೆ,
ನನ್ನ ಮಕ್ಕಳು ಸುಮ್ಮ.